ನಮಸ್ಕಾರ ಎಲ್ಲ ಪ್ರಥಮ PUC ವಿದ್ಯಾರ್ಥಿಗಳಿಗೆ. ಮಧ್ಯವಾರ್ಷಿಕ ಪರೀಕ್ಷೆ ಸಮೀಪಿಸ್ತಿದೆ, ಸಿಲೆಬಸ್ನ ಒತ್ತಡ ಹೆಚ್ಚಾಗ್ತಿದೆ. ಯಾವ ಮಾದರಿಯಲ್ಲಿ ಪ್ರಥಮ PUCಯ ಪ್ರಶ್ನೆ ಪತ್ರಿಕೆಯನ್ನು ನೀಡ್ತಾರೆ, ಯಾವ ಯಾವ ವಿಭಾಗದಲ್ಲಿ ಯಾವ ಯಾವ ಪಠ್ಯಗಳಲ್ಲಿ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಡ್ತಾರೆ, ಐದಾರು ವಾಕ್ಯದ ಪ್ರಶ್ನೆಗಳನ್ನು ಎಲ್ಲ ಪಠ್ಯಗಳಲ್ಲೂ ಓದೋದು ಬೇಡವಾ? ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆ ಹೇಗಿತ್ತು, ಅದರ blueprint ಹೇಗಿರುತ್ತೆ, ಈ ಎಲ್ಲ ಗೊಂದಲಗಳಿರೋ ವಿದ್ಯಾರ್ಥಿಗಳಿಗಾಗಿ ಈ ವಿಡಿಯೋ. ಮೊದಲಿಗೆ ಪ್ರಥಮ PUCಯ ಈ ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ 80 ಅಂಕಗಳಿಗೆ ಸಿದ್ಧವಾಗಿರುತ್ತೆ. ಮೊದಲ ವಿಭಾಗದಲ್ಲಿ 10 ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ, 10 ಅಂಕಕ್ಕೆ. ಈ ವಿಭಾಗದಲ್ಲಿ ಕೇಳಲಾಗ್ತಕ್ಕಂತಹ ಪ್ರಶ್ನೆಗಳನ್ನು ಗದ್ಯ, ಪದ್ಯ, ನಾಟಕದಿಂದ ಆಯ್ಕೆ ಮಾಡಿಕೊಡ್ಲಾಗಿರುತ್ತೆ. ಮುಂದಿನ ವಿಭಾಗದಲ್ಲಿ 5 ಬಿಟ್ಟ ಸ್ಥಳದ ಪ್ರಶ್ನೆಗಳನ್ನು 5 ಅಂಕಕ್ಕೆ ನೀಡಲಾಗಿರುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಮೇಲೆ ನೀಡಲಾಗಿರುತ್ತೆ. ನೆನಪಿರಲಿ, ಈ 5 ಪ್ರಶ್ನೆಗಳು ಗದ್ಯ ವಿಭಾಗದಿಂದ ಮಾತ್ರ ಆಯ್ಕೆ ಮಾಡಿಕೊಡ್ಲಾಗಿರುತ್ತೆ. ನಂತರ ಮುಂದಿನ ವಿಭಾಗದಲ್ಲಿ 5 ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನು 5 ಅಂಕಗಳಿಗೆ ಕೇಳಿರ್ತಾರೆ. ಇದರಲ್ಲಿ ಕೇಳ್ತಕ್ಕಂತಹ ಪ್ರಶ್ನೆಗಳು ಪದ್ಯ ವಿಭಾಗದಿಂದ ಮಾತ್ರ ಆಯ್ಕೆಯಾಗಿರುತ್ತೆ. ತಾವು ಪದ್ಯದ ಹೆಸರು, ಆ ಪದ್ಯವನ್ನ ಬರೆದ ಕವಿಯ ಹೆಸರು, ಯಾವ ಕೃತಿಯಿಂದ ಈ ಪದ್ಯವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ, ಈ ಅಂಶಗಳನ್ನ ಹಾಗೂ ವಚನದಲ್ಲಿ ವಚನಕಾರರ ಹೆಸರು ಮತ್ತು ಅವರ ಅಂಕಿತನಾಮಗಳನ್ನ ಓದ್ಕೊಂಡ್ರೆ 5 ಅಂಕ ಪಕ್ಕ. ಇನ್ನು ಪದ್ಯ ವಿಭಾಗದ 2-3 ವಾಕ್ಯದ ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. 4ರಲ್ಲಿ 3 ಪ್ರಶ್ನೆಗಳನ್ನು ಬರೀಬೇಕು. ಪ್ರತಿ ಪ್ರಶ್ನೆಗೂ 2 ಅಂಕ ಇರುತ್ತೆ. ನಂತರ ಗದ್ಯದಲ್ಲಿ 4 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಆ 4ರಲ್ಲಿ 2 ಪ್ರಶ್ನೆಗಳನ್ನು ಬರೀಬೇಕು. ಇನ್ನು ನಾಟಕ ವಿಭಾಗದಲ್ಲಿಯೂ 4 ಪ್ರಶ್ನೆಗಳನ್ನು ನೀಡಿರ್ತಾರೆ. ಆ 4ರಲ್ಲಿ 3 ಪ್ರಶ್ನೆಗಳನ್ನು ತಾವು ಬರೀಬೇಕು. ಮುಂದಿನ ವಿಭಾಗ ಸಂದರ್ಭ. ಪದ್ಯ ವಿಭಾಗದಲ್ಲಿ 3 ಸಂದರ್ಭವನ್ನು ನೀಡಿರ್ತಾರೆ. ಆ 3ರಲ್ಲಿ 2 ಸಂದರ್ಭವನ್ನ 3 ಅಂಕಗಳಿಗೆ ಬರೀಬೇಕು. ನಂತರ ಗದ್ಯ ವಿಭಾಗದಲ್ಲಿಯೂ 2 ಸಂದರ್ಭವನ್ನು ನೀಡಿರ್ತಾರೆ. 2ರಲ್ಲಿ ಒಂದನ್ನ 3 ಅಂಕಗಳಿಗೆ ಬರೀಬೇಕು. ಇನ್ನು ನಾಟಕ ವಿಭಾಗದಲ್ಲಿಯೂ ಕೂಡ 2 ಸಂದರ್ಭದ ಪ್ರಶ್ನೆಗಳನ್ನು ನೀಡಿರ್ತಾರೆ. ಈ 2ರಲ್ಲಿ ಒಂದನ್ನ 3 ಅಂಕಗಳಿಗೆ ಬರೀಬೇಕು. ಮುಂದಿನ ವಿಭಾಗ ಐದಾರು ವಾಕ್ಯ. ಪದ್ಯ ವಿಭಾಗದಲ್ಲಿ 4 ಪ್ರಶ್ನೆಗಳನ್ನು ನೀಡಿರ್ತಾರೆ. ಈ 4ರಲ್ಲಿ 2 ಪ್ರಶ್ನೆಗಳನ್ನು 4 ಅಂಕಗಳಿಗೆ ಬರೀಬೇಕು. ನಂತರ ಗದ್ಯ ವಿಭಾಗದಲ್ಲಿ 3 ಪ್ರಶ್ನೆಗಳನ್ನು ನೀಡಿರ್ತಾರೆ. ಆ 3ರಲ್ಲಿ ಒಂದು ಪ್ರಶ್ನೆಯನ್ನ ಮಾತ್ರ 4 ಅಂಕಗಳಿಗೆ ಬರೀಬೇಕು. ನಾಟಕ ವಿಭಾಗದಲ್ಲಿ 2 ಪ್ರಶ್ನೆಗಳನ್ನು ನೀಡಿರ್ತಾರೆ. 2ರಲ್ಲಿ ಒಂದು ಪ್ರಶ್ನೆಯನ್ನ 4 ಅಂಕಗಳಿಗೆ ಬರೀಬೇಕು. ಇನ್ನು ಭಾಷಾಭ್ಯಾಸದ ವ್ಯಾಕರಣ ವಿಭಾಗದಲ್ಲಿ 6 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಆ 6 ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳನ್ನು ಮಾತ್ರ ತಾವುಗಳು ಬರೀಬೇಕು. ಇನ್ನು ಪ್ರಬಂಧವನ್ನ 2 ಕೇಳಿರ್ತಾರೆ. 2ರಲ್ಲಿ ಒಂದನ್ನ 4 ಅಂಕಗಳಿಗೆ ಬರೀಬೇಕು. ಪತ್ರಲೇಖನ ವಿಭಾಗದಲ್ಲಿ ಒಂದು ವೈಯಕ್ತಿಕ ಪತ್ರವನ್ನ, ಮತ್ತೊಂದು ಖಾಸಗಿ ಪತ್ರ ಅಥವಾ ಸರ್ಕಾರಿ ಪತ್ರವನ್ನ 4 ಅಂಕಗಳಿಗೆ ಕೇಳಿರ್ತಾರೆ. ಇವೆರಡರಲ್ಲಿ ಒಂದನ್ನ ತಾವುಗಳು ಬರೀಬೇಕು. ಭಾಷಾಭ್ಯಾಸದ ಪ್ರಶ್ನೆಗಳನ್ನ ಹಾಗೂ ನಿರೀಕ್ಷೆಯ ಪ್ರಬಂಧದ ಪ್ರಶ್ನೆಗಳನ್ನ ಹಾಗೂ ಭಾಷಾಭ್ಯಾಸದ ಪೂರ್ಣ ನೋಟ್ಸನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ತಾವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ. ನಮಸ್ಕಾರ.